ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲೇ ಮೈತುಂಬ ಗಾಯಗಳಾಗಿದ್ದಾವೆ, ಅದರ ಮೇಲೆ ಉಪ್ಪನ್ನು ಸಿಂಪಡಿಸಿದರೆ ಹೇಗಾಗತ್ತೆ ಆ ರೀತಿಯಾದಂಥ ಎಫೆಕ್ಟು ಭಾರತ ದೇಶದಲ್ಲಿ ಇವತ್ತಾಗ್ತಾ ಇದೆ. ಒಂದು ಸಿನಿಮಾ ಒಂದು ಸಿನಿಮಾ ಈ ರೀತಿಯ ಯಾತನೆಯನ್ನು ಎಡಚರರಲ್ಲಿ, ಜಿಹಾದಿಗಳಲ್ಲಿ ಉಂಟು ಮಾಡತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಬಹಳಷ್ಟು ಸಿನಿಮಾಗಳು ಬಂದು ಹೋದವು, ಯಾವ ಸಿನಿಮಾ ಕೂಡ ಇಷ್ಟು ಅಲ್ಲೋಲ ಕಲ್ಲೋಲವನ್ನುಂಟು ಮಾಡಿರಲಿಲ್ಲ. ಕಾಶ್ಮೀರ್ ಫೈಲ್ಸ್ ಬಂದಾಗ ಆಗಲೂ ಕೂಡ ಇದೇ ರೀತಿ ಪ್ರಪಗ್ಯಾಂಡ, ಇದು ಬೇಕು ಅಂತಲೇ ಮಾಡಿರೋ ಸಿನಿಮಾ, ಮಾಡಿಸಿರೋ ಸಿನಿಮಾ, ಭಾರತೀಯ ಜನತಾ ಪಾರ್ಟಿ ಸಿನಿಮಾ, ಈ ಸಿನಿಮಾವನ್ನು ಜನ ನೋಡಬಾರ್ದು, ಯೂಟ್ಯೂಬ್ನಲ್ಲಿ ಹಾಕ್ಕೊಂಡು ನೋಡ್ರಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದರು. ಈಗ ಎಡಚರರೆಲ್ಲ ಯಾವ ರೀತಿಯದಾದಂಥ ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ ಅಂದರೆ ಈ ಸಿನಿಮಾವನ್ನೇ ಪ್ರೊಪಗ್ಯಾಂಡ ಅಂತ ಹೇಳ್ತಾ ಇದ್ದಾರೆ. NarendraModi ಅವರೇ ಇದನ್ನು ಸ್ಕ್ರಿಪ್ಟ್ ಮಾಡಿಸಿದ್ದಾರೆ ಆದಿತ್ಯ ಧರ್ ಅಂತ ಅವ್ರ ಹತ್ರ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಯಾವಾಗ ಈ ರೀತಿ ಹೇಳ್ತಾರೆ? ನಾಯಿಗಳು ಅತಿಯಾಗಿ ಬೊಗಳ್ತಾ ಇದ್ದಾವೆ ಒಂದು ಪ್ರದೇಶದಲ್ಲಿ ಅಂದರೆ ಅಲ್ಲಿ ಯಾವುದೋ ಈ ನಾಯಿಗಳಿಗೆ ಆಗಲಾರದಂಥ ಇನ್ನೊಂದು ಪ್ರಾಣಿ ಅಲ್ಲಿ ಬಂದಿದೆ ಅಂತ ನಾವು ಅನ್ಕೋಬೇಕು, ಅಥವಾ ಅಂಥ ಅಪಾಯಕರ ಸೂಚನೆ ಅಲ್ಲಿ ಇದೆ. ಆದ್ದರಿಂದ ಈಗ ಏಕಕಾಲಕ್ಕೆ ಈ ರೀತಿ ಹೀಗೆ ನಾಯಿಗಳು ಬೊಗಳ್ತವೆ ಅಂತ ಭಾವಿಸಬೇಕು. ನಾಯಿಗಳು ಬೊಗಳುವಾಗ ನೋಡಿ ನೀವು, ಕಾಲುಗಳನ್ನು ಹಿಂದ್ಗಡೆ ಇಟ್ಕೊಂಡಿರ್ತವೆ, ಕಾಲುಗಳು ಕಂಪಿಸ್ತಾ ಇರ್ತವೆ, ನಿರಂತರವಾಗಿ ನಾಯಿ ಬೊಗಳ್ತಾ ಇರ್ತವೆ. ಅದರ ಅರ್ಥ ಅವು ಆಕ್ರೋಶವನ್ನು ಹಾಕಿ ಹೊರಗೆ ಹಾಕ್ತಾ ಇದ್ದಾವೆ ಅಷ್ಟೇ ಅಲ್ಲ, ಅಸಹಾಯಕ ಆಗಿದ್ದಾವೆ, ಯಾತನೆಯನ್ನು ಅನುಭವಿಸ್ತಾ ಇದ್ದಾವೆ, ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನು ಬಿಂಬಿಸ್ತಾ ಇದ್ದಾವೆ ಅಂತ ತಿಳ್ಕೋಬೇಕು. ನಾನು ಮಾತಾಡ್ತಾ ಇರೋದು ಧುರಂಧರ್ ಸಿನಿಮಾ ಬಗ್ಗೆ. ಧುರಂಧರ್ ಈ ಮಟ್ಟಿನ ಪ್ರಭಾವಳಿಯನ್ನು ದೇಶಾದ್ಯಂತ, ಜಗತ್ತಿನಾದ್ಯಂತ ನಿರ್ಮಿಸತ್ತೆ ಅಂತ ಬಹುಶಃ ಯಾರೂ ಅಂದ್ಕೊಂಡಿರಲಿಲ್ಲ. ಪಾಕಿಸ್ತಾನದಲ್ಲಿ ಹಳೆ ಕರಾಚಿಯಲ್ಲಿ ನಡೆದಂಥ ಘಟನೆ, ಭಾರತದ ಸ್ಪೈಗಳು ಅಲ್ಲಿ ಹೋಗಿ ಇಡೀ ಆ ನೆಕ್ಸಸ್ಸನ್ನು ಧ್ವಂಸ ಮಾಡಿದಂಥ ಕತೆ. ಬಂದಿರೋದು ಪಾರ್ಟ್ ಒನ್ ಅಷ್ಟೇ, ಪಾರ್ಟ್ ಟೂ ಮಾರ್ಚ್ ಇಪ್ಪತ್ತೆಂಟಕ್ಕೆ ಬರಬೇಕು. ಮೊದಲನೆಯ ಭಾಗ ಬಂದಾಗಲೇ ಈ ರೀತಿಯ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿದೆ ಅಂದರೆ ಮುಂದೆ ದಿನಗಳು ಭಾರತದಲ್ಲಿ ಹೇಗಿರ್ತವೆ ಅಂತ ಸುಮ್ಮನೆ ನೀವು ಕಲ್ಪನೆ ಮಾಡ್ಕೊಂಡು ನೋಡಿ. ನೋಡಿ, ಈ ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕಕ್ಕೆ NarendraModi ಅವರು ಪ್ರಧಾನಿಯಾಗಿ ಬಂದರು. ಒಂದಷ್ಟು ಜನ ಇದು ಆಕಸ್ಮಿಕ ಅಂದ್ಕೊಂಡ್ರು, ಮತ್ತೊಂದಿಷ್ಟು ಜನ ಇದು ಆಗಬಾರದ ಕೆಲಸ ಆಗಿದೆ ಅಂದರು. ಇನ್ನು ಕೆಲವು ಕಾಂಗ್ರೆಸ್ಸಿನ ಈ ಒಂದಿ ಮಾಗಧರು ಪಾಕಿಸ್ತಾನದ ಜೊತೆ ಕೈ ಜೋಡಿಸೋ ಮಾತನಾಡಿದರು. ಮಣಿಶಂಕರ್ ಅಯ್ಯರ್ ಥರದವರು ಮುಷರ್ರಫ್ ಜೊತೆ ಪತ್ರಿಕಾಗೋಷ್ಠಿಯನ್ನು ಮಾಡಿ ಪಾಕಿಸ್ತಾನದವರು ನಮಗೆ ಸಹಾಯ ಮಾಡಿದರೆ NarendraModi ಅವ್ರನ್ನ ನಾವು ಕೆಳಗಿಳಿಸ್ಬೋದು ಅಂತ ಬಹಿರಂಗವಾಗಿ ತಮ್ಮ ಅಜೆಂಡಾವನ್ನು ಹೇಳಿದರು. ಆದರೆ ಇವರ ಯಾವ ಅಜೆಂಡಾಗಳು ನಡೆಯಲಿಲ್ಲ. ಘರ್ ವಾಪಸಿ ಅಂತ ಹೇಳಿದರು, ದೇಶದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂದರು, ಅಸಹಿಷ್ಣುತೆ ಜಾಸ್ತಿ ಆಗಿದೆ ಅಂತಂದರು, ಈ ದೇಶದಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ ಅಂತ ಅಮೀರ್ ಖಾನ್ ಥರದಂಥ ಪ್ರಭೃತಿಗಳು ಮಾತಾಡಿದರು. ಅದೆಲ್ಲವನ್ನು ಮೀರಿ ಭಾರತ ದೇಶದಲ್ಲಿ ಪುನರ್ಜಾಗರಣ ಶುರುವಾಯಿತು. ರಾಷ್ಟ್ರದ ಬಗ್ಗೆ ಇನ್ನಿಲ್ಲದ ಹಾಗೆ ಜನರಲ್ಲಿ ಅತೀವವಾದಂಥ ಅಭಿಮಾನ ಆವಿರ್ಭವಿಸಲಿಕ್ಕೆ ಶುರುವಾಯಿತು. ಇದು ಎಡಚರರನ್ನು ತೀರ ಕಂಗೆಡಿಸುವಂತೆ ಮಾಡಿತು, ಯಾತನೆ ಉಂಟಾಗುವಂತೆ ಮಾಡಿತು. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳಿದಾವಲ್ಲ, ಅದು ಈಗ ನಡೀತಾ ಇರುವಂಥ ವಿದ್ಯಮಾನಗಳು. ಏನಂತ ಹೇಳ್ತಾ ಇದ್ದಾರೆ? ಧುರಂಧರ್ ಒಂದು ಪ್ರೊಪಗಾಂಡಾ ಸಿನಿಮಾ, ಪ್ರೊಪಗಾಂಡಾಗೋಸ್ಕರ ಮಾಡಿದ್ದಾರೆ ಇದನ್ನ. ಇದು ಎರಡು ದ್ವೇಷದ ಮಧ್ಯೆ ಕಿಚ್ಚನ್ನು ಹಚ್ಚತ್ತೆ, ಪಾಕಿಸ್ತಾನದ ಬಗ್ಗೆ ಇನ್ನಿಲ್ಲದ ಹಾಗೆ ಕೆಟ್ಟದಾಗಿ ಬಿಂಬಿಸಲಾಗ್ತಾ ಇದೆ. ಆಯಿತು ಸ್ವಾಮಿ, ಪಾಕಿಸ್ತಾನ ಶತ್ರು ರಾಷ್ಟ್ರ, ಆ ಶತ್ರು ರಾಷ್ಟ್ರವನ್ನು ವಿಜೃಂಭಿಸಿ ಹೇಳಲಿಕ್ಕಂತೂ ಸಾಧ್ಯವೇ ಇಲ್ಲ. ನೀವು ನಿಮ್ಮ ಸರ್ಕಾರದಲ್ಲಿ ಈ ದೇಶದ ದಾಳಿಕೋರರ ಹೆಸರನ್ನು ದಿಲ್ಲಿಯ ರಸ್ತೆ ರಸ್ತೆ ಮೈದಾನ ಎಲ್ಲ ಕಡೆ ಹೆಸರಿಟ್ರಿ ಅಂತ ಈಗ ಇರುವ ಸರ್ಕಾರ ಅದೇ ರೀತಿಯ ಕೆಲಸ ಮಾಡತ್ತೆ ಅಂತ ಯಾಕೆ ನೀವು ನಿರೀಕ್ಷೆ ಮಾಡ್ತಾ ಇದ್ರಿ? ನನಗಂತೂ ಅರ್ಥ ಆಗ್ತಾ ಇಲ್ಲ. ನನಗೆ ಅತಿ ಖುಷಿಯಾಗಿರೋದೇನು ಗೊತ್ತಾ, ದಿನದಿಂದ ದಿನಕ್ಕೆ ಜನಪ್ರಿಯಗೊಳ್ತಾ ಇರುವಂಥ ಧುರಂಧರ್ ಸಿನಿಮಾ. ಧುರಂಧರ್ ಅಂದರೆ ಏನು ಅಂತ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ತುಂಬ ಅದ್ಭುತವಾಗಿ ಅದರ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ನನಗೆ ಬಹುಶಃ ಈ ಇಷ್ಟೊಂದು ಮಾಹಿತಿ ನನ್ನ ಮುಂಚೆ ಇರಲೇ ಇಲ್ಲ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಎಷ್ಟು ಪ್ರಾಜ್ಞರು ಅಂತ ಕೆಳಗಡೆ ಕಮೆಂಟ್ ನೋಡಿದಾಗ ಅನ್ಸತ್ತೆ, ನಾನು ಎಷ್ಟು ಸಣ್ಣವನು ಅಂತ ಅವರು ಅವರ ಅಧ್ಯಯನ ನೋಡಿದಾಗ ನನಗನ್ಸುತ್ತೆ. ಒಬ್ರು ಹೇಳ್ತಾರೆ, ಇದನ್ನು ಸಂಸ್ಕೃತ ಭೂಯಿಷ್ಠ ಶಬ್ದ ಇದು ಧುರಂಧರ ಅನ್ನೋದು. ಧುರ ಅಂದರೆ ಯುದ್ಧ, ಧರ ಅಂದ್ರೆ ಧರಿಸಿದವನು, ಧುರಂಧರ ಅಂದರೆ ಯುದ್ಧಕ್ಕೆ ಸಿದ್ಧನಾದವನು ಅಂತ ಅರ್ಥ ಅಂತ ಮಹಾಬಲಗಿರಿ ಅನ್ನೋರು ಬರೀತಾರೆ. ಇನ್ನೊಬ್ರು ಹೇಳ್ತಾರೆ, ಧುರ ಅಂದ್ರೆ ಭಾರ, ಧರ ಅಂದ್ರೆ ಅದನ್ನು ಹೊತ್ತವನು, ಭಾರವನ್ನು ಹೊತ್ತವನಿಗೆ ಧುರಂಧರ ಅಂತಾರೆ ಅಂತ ಮತ್ತೊಬ್ಬರು ಬರೀತಾರೆ. ಅಂದರೆ ಎಷ್ಟು ತೀಕ್ಷ್ಣವಾಗಿ ಮತ್ತು ಎಷ್ಟು ಆಳವಾಗಿ ಒಂದು ವಿಷಯವನ್ನು ಅಧ್ಯಯನ ಮಾಡ್ತಾರೆ ಜನ ಅಂತ ನನಗೆ ಅರ್ಥ ಆಗತ್ತೆ. ನಾವು ಏನು ಬೇಕು ಇಷ್ಟ ಬಂದ ಹಾಗೆ ಮಾತಾಡಿದ್ರೆ ನಡೆಯಲ್ಲ. ಒಬ್ಬರಂತೂ ಇಷ್ಟು ಚೆನ್ನಾಗಿ ಮೃತ್ಯುಂಜಯ ಅಂತ ಒಬ್ಬರು ಸುದೀರ್ಘವಾದಂಥ ಒಂದು ಪತ್ರವನ್ನು ಬರೆದಿದ್ದಾರೆ. ಅವ್ರು ಹೇಳ್ತಾ ಹೋಗ್ತಾರೆ, ಹೇಗೆ ಬೇವು ನಾಯಿಗೆ ವಿಷ ಅಂತ ಆಗತ್ತೆ, ಹೇಗೆ ತುಪ್ಪ ನೊಣಕ್ಕೆ ವಿಷವಾಗಿ ಪರಿಣಮಿಸುತ್ತೆ, ಇಷ್ಟ ಆಗೋದಿಲ್ಲ, ಹೇಗೆ ಜೇನು ಜೇನು ತುಪ್ಪ ಬೇವು ಇವೆಲ್ಲ ಬೇರೆ ಬೇರೆ ವಸ್ತುಗಳು ಒಂದೊಂದು ವಿಷಯದ ಜೊತೆ ಹೋಲಿಸಿ ಇವು ನಮಗೆ ಅಮೃತ ಅನಿಸ್ತವೆ, ಆದರೆ ದುಷ್ಟ ಪ್ರಾಣಿ ಪ್ರಾಣಿಗಳಿಗೆ ಅಥವಾ ನೀಚ ವ್ಯಕ್ತಿಗಳಿಗೆ ಅವು ಹೇಗೆ ವಿಷಕಾರಿಯಾಗಿರ್ತವೆ ಅನ್ನೋದನ್ನು ಕಂಪೇರ್ ಮಾಡ್ತಾ ಮಾಡ್ತಾ ಮೋದಿ ರಾಷ್ಟ್ರಭಕ್ತರಿಗೆ ಅತ್ಯಂತ ಅಪ್ಯಾಯಮಾನವಾದರೆ ಎಡಚರರಿಗೆ ಹೇಗೆ ಆತ ತಡೆದುಕೊಳ್ಳಲಾರದ ಯಾತನೆಯಾಗಿ ಪರಿಣಮಿಸಿದ್ದಾರೆ ಅಂತ ಹೇಳ್ತಾರೆ. ಯಾರು ಹಾಗಾದರೆ ಧುರಂಧರ್ ಅಂದರೆ? ಧುರಂಧರ್ ಅಂದರೆ ಬೇರೆ ಯಾರೂ ಅಲ್ಲ, NarendraModi ಯೇ ಧುರಂಧರ್. ಅವರು ಅವತಾರ ಎತ್ತಿದಂಥ ಪುರುಷ ಈತ. ಈತ ಈ ದೇಶದ ಭಾರವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಯುದ್ಧಕ್ಕೆ ಸನ್ನದ್ಧನಾದಂಥ ಧುರಂಧರ. ಆದ್ದರಿಂದ ಎಡಚರಿಗೆ ಈ ರೀತಿ ಆಗತ್ತೆ. ಆರು ದೇಶಗಳು ಇದನ್ನ ಬ್ಯಾನ್ ಮಾಡಿದವು. ಯಾಕೆ ಬ್ಯಾನ್ ಮಾಡಿದವು ನನಗಂತೂ ಅರ್ಥ ಆಗಲಿಲ್ಲ. ಸೌದಿ ಅರೇಬಿಯಾ ಅಂತೆ, ಕತಾರ್ ಅಂತೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತೆ, ಪಾಕಿಸ್ತಾನಕ್ಕೆ ಅವಮಾನ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ದೇಶದಲ್ಲಿ ಇದನ್ನು ಬ್ಯಾನ್ ಮಾಡ್ತೀವಿ. ಅಲ್ಲ ಸ್ವಾಮಿ, ಹಿಂದಿ ಸಿನಿಮಾ ಇದು. ನಾವೇನು ಉರ್ದಾದ ಉರ್ದುದಲ್ಲಿಯೋ ಪರ್ಷಿಯನ್ ಭಾಷೆನೋ ಬೇರೆ ಯಾವುದೋ ಭಾಷೆಯಲ್ಲಿ ಮಾಡಿದ್ದಲ್ಲ ಇದು. ಹಿಂದಿ ಸಿನಿಮಾ, ನಿಮ್ಮ ದೇಶಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಪಾಕಿಸ್ತಾನದಲ್ಲಿ ಕರಾಚಿಯಲ್ಲಿ ಒಂದು ಕಾಲಘಟ್ಟದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ಇಟ್ಟುಕೊಂಡು ಮಾಡಿದಂಥ ಸಿನಿಮಾ. ಆ ಸಿನಿಮಾದಿಂದ ಇಸ್ಲಾಂ ಧರ್ಮದ ವಿಷಯಕ್ಕಂತೂ ನಾವು ಅದರಲ್ಲಿ ಯಾವ ಕಾರಣಕ್ಕೂ ಏನೂ ಮಾತಾಡಿಲ್ಲ. ಮಾತಾಡಿದ್ದೇ ಅಲ್ಲಿರುವಂಥ ಅಂಡರ್ವರ್ಲ್ಡು, ಮಾತಾಡಿದ್ದೇ ಅಲ್ಲಿರುವಂಥ ರಾಜಕೀಯ ವ್ಯವಸ್ಥೆ. ಆ ರಾಜಕೀಯ ವ್ಯವಸ್ಥೆಯನ್ನು ಹೇಗೆ ಭೂಗತ ಜಗತ್ತು ಆಳ್ತಾ ಇತ್ತು ಅನ್ನೋದನ್ನು ತೋರಿಸುವ ಸಿನಿಮಾ ಅದು. ಆಮೇಲೆ ಇದು ಯಾವುದೋ ವಿಜೃಂಭಿಸುವ ಸಿನಿಮಾ ಅಲ್ಲ. ಅಲ್ಲಿ ಏನಿದೆ ಅದನ್ನು ಎಷ್ಟು ತೋರಿಸ್ಬೇಕು ಅದರ ಹತ್ತು ಪರ್ಸೆಂಟ್ ಮಾತ್ರ ಈಗ ತೋರಿಸಿರೋದು ನಿರ್ದೇಶಕರು ಹೇಳಿರೋ ಹಾಗೆ. ಹಾಗಿರುವಾಗ ನೀವು ಅದನ್ನ ಬ್ಯಾನ್ ಮಾಡಬೇಕಾದ ಅಗತ್ಯವೇ ಇರಲಿಲ್ಲ. ಯಾಕೆಂದರೆ ಈ ಎಲ್ಲ ರಾಷ್ಟ್ರಗಳು ಕೂಡ ಭಾರತದ ಜೊತೆ ಒಳ್ಳೆಯ ಸಂಬಂಧವನ್ನು ಹೊಂದಿರುವಂಥ ರಾಷ್ಟ್ರಗಳು. ಸೌದಿ ಅರೇಬಿಯಾ ಇರ್ಬೋದು, ಯುನೈಟೆಡ್ ಅರಬ್ ಎಮಿರೇಟ್ಸ್ ಇರ್ಬೋದು, ಕತಾರ್ ಜೊತೆ ಅಂತೂ ನಮ್ಮ ತೈಲ ವ್ಯಾಪಾರ ಇದೆ, ಎಲ್ಲ ರಾಷ್ಟ್ರಗಳು. ಆಮೇಲೆ ಈ ಎಲ್ಲ ರಾಷ್ಟ್ರಗಳು ತಮ್ಮ ದೇಶದ ಅತ್ಯುಚ್ಚ ಗೌರವ ಏನಿದೆ, ಸನ್ಮಾನ ಏನಿದೆ, ಅದನ್ನು NarendraModi ಅವರಿಗೆ ಕೊಡಮಾಡಿರುವಂಥ ರಾಷ್ಟ್ರಗಳು. ಹಾಗೇನಾದರೂ ಇದ್ದ ಸಂದರ್ಭದಲ್ಲಿ ಈ ಸಿನಿಮಾವನ್ನು ನಮ್ಮ ದೇಶಕ್ಕೆ ಕಳಿಸ್ಬೇಡಿ ಅಂತ ಒಂದು ಮಾತು ಹೇಳ್ಬೋದಿತ್ತು. ಬ್ಯಾನ್ ಮಾಡಿದ್ದು ಇರಲಿ, ಆ ವಿಷಯವನ್ನು ಈಗ ಮಾತಾಡೋದು ಬೇಡ. ಈ ದೇಶದ ಅರ್ಫಾ ಖಾನಮ್ ತರದವ್ರು ಇದ್ದಾರಲ್ಲ, ಅವ್ರೇನು ಹೇಳ್ತಾರೆ ಅನ್ನೋದನ್ನು ನಾವು ನೋಡೋಣ. ಇಲ್ಲಿ ಇಲ್ಲಿ ಮಜಾ ಏನಂದರೆ, ಇವರಿಗೆಲ್ಲ ಆಗಿರೋ ಸಮಸ್ಯೆ ಏನಪ್ಪ ಅಂತಂದರೆ, ನಿಜವಾಗಲೂ ಪಾಕಿಸ್ತಾನ ಹೀಗೆಲ್ಲ ಮಾಡಿತ್ತಾ? ಮಾಡಿದ್ದೇ ಆದರೆ ನಾವು ಇವರ ಪರವಾಗಿ ನಿಂತಿದ್ದೇವಲ್ಲ, ನಮಗೆಷ್ಟು ಅವಮಾನ. ಜೊತೆಗೆ ಭಾರತ ದೇಶ ತನ್ನ ಸ್ಪೈಯನ್ನು ಈ ರೀತಿ ಕಳಿಸಿ ಅಲ್ಲಿ ಫುಲ್ ಅವರ ಇಡೀ ವ್ಯವಸ್ಥೆಯನ್ನು ಧ್ವಂಸಗೊಳಿಸ್ತಾ, ಇದೆಲ್ಲವೂ ಕೂಡ ಸಹಿಸಲಿಕ್ಕೆ ಆಗಲಾರದಂಥ ಮಾಯಲಾರದಂಥ ಗಾಯಗಳಿವ್ರಿಗೆ. ಅದಕ್ಕೇನಾಗತ್ತೆ, ಇವ್ರಿಗೆ ಇದನ್ನು ಸಹಿಸಿಕೊಳ್ಳಿಕ್ಕೆ ಆಗಲಾರದೆ ಇದೊಂದು ಪ್ರೊಪಗ್ಯಾಂಡ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಹೌದು, ನಮ್ಮದು ಪ್ರೊಪಗ್ಯಾಂಡ. ಭಾರತದಲ್ಲಿ ಹಿಂದೂ ಧರ್ಮದ ಮತ್ತು ಭಾರತದ ರಾಷ್ಟ್ರೀಯತೆಯ ಪುನರ್ಜಾಗರಣದ ಸಂದರ್ಭದಲ್ಲಿ ಇಂಥ ಸಿನಿಮಾಗಳು ಪ್ರೊಪಗ್ಯಾಂಡಗಳಾಗಿ ಕೆಲಸ ಮಾಡಿದರೆ ಮಾತ್ರ ಈ ದೇಶದಲ್ಲಿ ಹಿಂದುತ್ವ ಮತ್ತು ರಾಷ್ಟ್ರೀಯತೆ ಖಾಯಮಾಗಿ ಉಳಿಲಿಕ್ಕೆ ಸಾಧ್ಯ. ಇವರ ಹಾಗೆ ಮೇಲ್ನೋಟಕ್ಕೆ ಒಂದು ರೀತಿ, ಒಳಗಡೆ ಯಾವ ರೀತಿಯ ಕೋಮುವಾದ, ಒಳಗಡೆ ಇರುವ ಅಜೆಂಡಾನೇ ಬೇರೆ, ಹೊರಗಡೆ ಇರುವ ಅಜೆಂಡಾನೇ ಬೇರೆ ಇಟ್ಕೊಂಡು ಈ ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂತ ಸ್ಪಷ್ಟವಾಗಿ NarendraModi ಅವರು ಈಗಾಗಲೇ ಸಾರಿ ಆಗಿ ಹೋಗಿದೆ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಮೋದಿ ತೆರಿ ಕಬರ್ ಕುದೇಗಿ, ಮೋದಿ ತೆರಿ ಕಬರ್ ಕುದೇಗಿ. ನೋಡಿ, ಭಾಳ ಮಜಾ ಇದೆ ಇದು.
ಕನ್ಫ್ಯೂಷಿಯಸ್ ಒಂದು ಮಾತು ಹೇಳ್ತಾನೆ, ನಾವು ಇನ್ನೊಬ್ಬರ ಹೆಣವನ್ನು ಹೂಳಲಿಕ್ಕಾಗಿ ತೆಗ್ಗನ್ನು ತೆಗೆಯಬೇಕಾದ್ರೆ ಇನ್ನೊಂದು ತೆಗ್ಗನ್ನು ತೆಗೆದಿರಬೇಕು ಅಂತ. ಯಾಕಂದರೆ ಆತನನ್ನು ತೆಗ್ಗಿನಲ್ಲಿ ಹಾಕ್ಲಿಕ್ಕೆ ಹೋಗಿ ನಾವು ಕೂಡ ಅದರಲ್ಲಿ ಬೀಳುವ ಸಾಧ್ಯತೆ ಇರುತ್ತೆ ಅಂತ. ಇವತ್ತು NarendraModi ಅವರನ್ನು ಹೇಗಾದರೂ ಮಾಡಿ ಇಳಿಸ್ಬೇಕು ಅಂತ ರಾಮಲೀಲಾ ಮೈದಾನದಲ್ಲಿ ರಾಹುಲ್ ಗಾಂಧಿ ಭಾಷಣವನ್ನು ಮಾಡ್ತಾರೆ. ಆದರೆ ದುರಂತ ಅಂದರೆ ಚುನಾವಣೆಯನ್ನು ಎದುರಿಸುವ ತಾಕತ್ತು ಇವರು ಯಾರಿಗೂ ಇರೋದಿಲ್ಲ. ಇವರು ಕಡ್ಡಾಯವಾಗಿ ನೀವು ಸಹ ಈ ರೀತಿಯ ಸಮಾವೇಶಕ್ಕೆ ಬನ್ನಿ ಅಂತ ಒತ್ತಾಯಪೂರ್ವಕವಾಗಿ ನೀವು ರಾಮಲೀಲಾ ಮೈದಾನಕ್ಕೆ ಕರೆಸ್ಕೋಬಹುದು. ಆದರೆ ಜನ ಮತ ಹಾಕುವ ಹಾಗೆ ಮಾಡುವಂಥ, ಜನರ ಮೇಲೆ ಪ್ರಭಾವ ಬೀರುವಂಥ ನಡೇ ನಿಮ್ಮದೇ ಇಲ್ಲದೆ ಇರೋದಾಗ ನೀವು ಜನರ ವಿಶ್ವಾಸವನ್ನು ಗಳಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅದನ್ನು ಎರಡು ಸಾವಿರದ ಹದಿನಾಲ್ಕರಿಂದ NarendraModi ಅವರು ನಿರಂತರವಾಗಿ ಮಾಡ್ತಾ ಈ ದೇಶದಲ್ಲಿ ತಾನೊಬ್ಬ ಧುರಂಧರ ಅಂತ ಸಾಬೀತುಪಡಿಸಿದ್ದಾರೆ. ನಮ್ಮ ಕಳೆದ ಸಂಚಿಕೆಯ ವಿಮರ್ಶೆಯ ಸಂದರ್ಭದಲ್ಲಿ ಒಬ್ಬರು ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ, ನೀವು ಮೋಹಿತ್ ಶರ್ಮಾ ಅವರ ಹೆಸರೇ ಹೇಳಿಲ್ಲ ಅಂತ. ಮೇಜರ್ ಮೋಹಿತ್ ಶರ್ಮಾ ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಅದೇ ಪಾತ್ರವನ್ನು RanveerSingh ಮಾಡಿರೋದು. ಅದಕ್ಕಿಂತ ಹೆಚ್ಚು ಅಂದ್ರೆ ಅಲ್ಲಿಯ ಡಾನನ್ನು ಬಿಂಬಿಸಿರುವ ರೀತಿ ಇದೆಯಲ್ಲ, ಅದು ಎಂಥವರನ್ನು ಇವತ್ತು ಅದು ಮನರಂಜನೆ ನೋಡಿ ಹೇಗಿದೆ ಅಂದರೆ, ಈ ಸಿನಿಮಾದಲ್ಲಿ ವಿಲನ್ ಹೀರೋ ಆಗಿರುವಂಥ ಕತೆ ಎಲ್ಲರೂ ಕೇಳಿರ ನೀವು? ಇಲ್ಲಿ ಆಗಿರೋದು ಅದೇ. ಏನಂದರೆ ಪಾಕಿಸ್ತಾನದ ಸ್ಥಿತಿ ಎಷ್ಟು ಶೋಚನೀಯವಾಗಿದೆ ಅಂದರೆ ಅಲ್ಲಿ ಒಬ್ಬ ಡಾನು ಹೀರೋನ ರೀತಿ ಕಂಗೊಳಿಸ್ತಾನೆ. ಇವತ್ತು ಅಲ್ಲಿರುವಂಥ I S I ಅಧಿಕಾರಿನ ಜೈಲಿಗೆ ಹಾಕುವ ವ್ಯವಸ್ಥೆ ಇದೆ. ಅಲ್ಲಿ ಒಬ್ಬ ಪ್ರಧಾನಿಯನ್ನ ಪ್ರಜಾಪ್ರಭುತ್ವ ವಿರೋಧವಾಗಿ ಜೈಲಿನಲ್ಲಿ ಹಾಕಿ ಆತ ಬದುಕಿದ್ದಾನೋ ಇಲ್ಲೋ ಅನ್ನೋದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ ಅಂಥ ದೇಶ ಅದು. ಆ ಸ್ಥಿತಿಯಲ್ಲಿರುವ ದೇಶದ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡುವಂಥ ಎಡಚರರು ಭಾರತ ದೇಶದಲ್ಲಿ ನಿರೀಕ್ಷೆ ಮಾಡಿದರೆ ಅವರ ಮನಸ್ಥಿತಿಗೆ ನಾವು ಏನಂತ ಹೇಳಲಿಕ್ಕೆ ಸಾಧ್ಯ ಹೇಳಿ? ಆಮೇಲೆ ಮಜಾ ಏನಂದರೆ, ಪಾಕಿಸ್ತಾನದ ಒಂದಷ್ಟು ಯೂಟ್ಯೂಬ್ ಚಾನಲ್ಗಳನ್ನ ನೋಡಿದೆ, ಅವ್ರು ಹೇಳ್ತಾರೆ ನಮ್ಮ ದೇಶ ಚೆನ್ನಾಗಿದೆ ಅಂತ ದಯವಿಟ್ಟು ಯಾಕೆ ತೋರಿಸ್ತೀರಿ, ನಮ್ಮ ದೇಶದಲ್ಲಿ ಇಂಥ ಬೈಕುಗಳೇ ಇಲ್ಲ, ಇಂಥ ಕ್ಲಬ್ಬುಗಳೇ ಇಲ್ಲ, ಇಂಥ ಡ್ರೆಸ್ಸುಗಳನ್ನೇ ನಾವು ಹಾಕೋದಿಲ್ಲ. ಅದು ನೀವು ಹೇಳ್ತಾ ಇರೋದು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಎರಡು ಸಾವಿರದಲ್ಲಿ ಈ ರೀತಿ ಇತ್ತು ಅಂತೀರಿ. ಈಗಲೇ ಆ ಸ್ಥಿತಿಯಲ್ಲಿ ನಾವಿಲ್ಲ, ಇನ್ನು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಹಂಗೆ ಹೆಂಗಿರ್ಲಿಕ್ಕೆ ಸಾಧ್ಯ? ಅಷ್ಟು ಉತ್ಪ್ರೇಕ್ಷೆ ಮಾಡಿ ನಮ್ಮನ್ನು ಸುಂದರವಾಗಿ ಸೊ ಸೊಗಸಾದ ಊರು ಕರಾಚಿ ತುಂಬ ಚೆನ್ನಾಗಿದೆ, ಮುಂಬೈ ಥರ ಇದೆ ಅಂತೆಲ್ಲ ಬಿಂಬಿಸಬೇಡಿ. ಅತ್ಯಂತ ಕೊಳಕು ಪರ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಈ ಕಾಲಘಟ್ಟದಲ್ಲಿಯೂ ಇದೆ, ಅವತ್ತಲ್ಲ ಇವತ್ತಿಗೂ ಹಾಗೆ ಇದೆ ಅಂತ ಅಲ್ಲಿಯ ಯೂಟ್ಯೂಬ್ನಲ್ಲಿ ಹೇಳಲಾಗತ್ತೆ. ಆತ ವಿಲನ್ ಮಾಡಿರುವಂಥ ಒಂದು ನೃತ್ಯ ಇದೆಯಲ್ಲ, ಇವತ್ತಿಗೂ ಯಾವ ಮಟ್ಟಿಗೆ ಅದು ವೈರಲ್ ಆಗಿದೆ ಅಂದರೆ ಎಲ್ಲಿ ಹೋದರೂ ನಿಮಗೆ ಅದೇ ಸಂಗೀತ ಕೇಳ್ತೀವಿ. ಯಾರಾದರೂ ಇನ್ಸ್ಟಾಗ್ರಾಮ್ ರೀಲ್ ಹಾಕಿದರೆ ಸಾವಿರ ಸಾವಿರ ಗಟ್ಟಲೆ ಅದೇ ರೀಲ್ಗಳು ಬರ್ತಾ ಇದ್ದಾವೆ. ಅಂದರೆ ಆ ಸಿನಿಮಾದ ಯಶಸ್ಸು ಯಾವ ಮಟ್ಟಿಗೆ ಜನಜನಿತವಾಗಿದೆ ಅಂತ ಇದು ತೋರಿಸುತ್ತೆ. ಇದು ಖಂಡಿತವಾಗಿ ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ, ಧುರಂಧರ್ ಅನ್ನುವುದನ್ನು ಸಿನಿಮಾ ರೀತಿಯಲ್ಲಿ ನೋಡುವುದಲ್ಲ. ಇದು ಸಿನಿಮಾದಲ್ಲಿ ಬರುವ ದೃಶ್ಯ, ಅಲ್ಲಿ ಅಭಿನಯ, ಅಲ್ಲಿ ಬರುವಂಥ ದೃಶ್ಯಾವಳಿಗಳು ಅಥವಾ ಆ ಕತೆ ಅದಲ್ಲ.
ಭಾರತ ದೇಶದ ಇವತ್ತಿನ ಸ್ಥಿತಿ ಮತ್ತು ಪಾಕಿಸ್ತಾನದ ಅವತ್ತಿನ ಮತ್ತು ಇವತ್ತಿನ ಸ್ಥಿತಿ. ಅವತ್ತೇನು ಪಾಕಿಸ್ತಾನ ಇತ್ತು, ಇವತ್ತು ಅದಕ್ಕಿಂತ ಕುಲಗೆಟ್ಟು ಹೋಗಿರುವಂಥ ಪಾಕಿಸ್ತಾನ. ಅವತ್ತೇನು ರಾಜಕೀಯ ವ್ಯವಸ್ಥೆ ಇತ್ತು, ಅದಕ್ಕಿಂತ ಕುಲಗೆಟ್ಟು ಹೋಗಿರುವಂಥ ರಾಜಕೀಯ ಪರಿಸ್ಥಿತಿ. ಮೊನ್ನೆ ನೋಡ್ತಾ ಇದ್ದೆ, ವ್ಲಾದಿಮಿರ್ ಪುಟಿನ್ ಈತನನ್ನು ಒಳಗಡೆನೆ ಬಿಡ್ತಾ ಇಲ್ಲ ರೀ, ಶಹಬಾಜ್ ಶರೀಫ್ ಅವ್ರನ್ನ. ಆತ ಕಾಯ್ತಾರೆ ಕಾಯ್ತಾರೆ ಕಾಯ್ತಾರೆ, ಶಹಬಾಜ್ ಶರೀಫ್ಗೆ ಇನ್ವಿಟೇಷನ್ನೇ ಬರೋಲ್ಲ ಒಳಗಡೆ. ಪಾಕಿಸ್ತಾನದ ಪ್ರಧಾನಿ ರೀ. ಕೊನೆಗೆ ಬಾಗಿಲನ್ನು ತಳ್ಕೊಂಡು ನೇರವಾಗಿ ವ್ಲಾದಿಮಿರ್ ಪುಟಿನ್ ಅವರು ಕೊನೆಗೆ ಹೋಗ್ತಾರೆ. ಕೊನೆಗೆ ಹೋದ ತಕ್ಷಣ ಅವರು ಹಚ ಅಂತ ಬೈದು ಹೊರಗಡೆ ಕಳಿಸ್ತಾರೆ. ಕ್ಷಣಾರ್ಧದಲ್ಲಿ ಆತ ಹೊರಗಡೆ ಬರ್ತಾರೆ. ಈ ವಿಡಿಯೋ ನಿನ್ನೆ ವೈರಲ್ ಆಗಿದೆ. ಅಂದರೆ ನೀವು ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು, ಪಾಕಿಸ್ತಾನವನ್ನು ಇತರ ರಾಷ್ಟ್ರಗಳು ಈ ಕಾಲಘಟ್ಟದಲ್ಲಿ ಯಾವ ರೀತಿ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಅದು ಒಂದೇ ಒಂದು ನಡೆದಂಥ ಘಟನೆ, ಇದು ಆಗಿರೋ ಘಟನೆ. ಇದ್ಯಾವುದೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಮಾಡಿದ್ದಲ್ಲ, ಯಾವುದೋ ನಾಟಕೀಯವಾದಂಥದ್ದಲ್ಲ, ಏನಲ್ಲ. ನಡೆದಿರುವ ಘಟನೆ ಯಥಾವತ್ತಾಗಿ ಚಿತ್ರಿಸಿದ್ದು ಮತ್ತು ಅದು ಎಲ್ಲ ಕಡೆ ವೈರಲ್ ಆಗಿರೋದು. ಹೀಗಿರುವಂಥ ಪಾಕಿಸ್ತಾನದ ಬಗ್ಗೆ ಮಾತನಾಡಿದರೆ NarendraModi ಅವರು ಇದನ್ನು ಬರೆಸಿದ್ದಾರೆ, ಸ್ಕ್ರಿಪ್ಟ್ ಆ ರೀತಿ ಮಾಡಿಸಿದ್ದಾರೆ, ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಾವು ಏನಂತ ಹೇಳೋಣ ಹೇಳಿ? ಇರುವ ಸ್ಥಿತಿಯನ್ನು ಯಥಾವತ್ತಾಗಿ ತೋರಿಸಿದ್ದಲ್ಲದೆ ಈ ದೇಶದ ಎಡಚರರಿಗೆ ಮೈ ಏನು ಗಾಯಗಳಾಗಿದ್ದಾವೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯವರೆಗೂ ಈ ಹನ್ನೊಂದೂವರೆ ವರ್ಷದಲ್ಲಿ ಆ ಗಾಯದ ಮೇಲೆ ಈ ಧುರಂಧರ್ ಎಷ್ಟು ಸಾಧ್ಯವೋ ಅಷ್ಟು ಕ್ವಿಂಟಲ್ಗಟ್ಟಲೆ ಉಪ್ಪನ್ನು ಸುರಿದಿದೆ. ಹೀಗಾಗಿ ಯಾತನೆಯಿಂದ ಅವರು ಚೀತ್ಕಾರವನ್ನು ಹಾಕ್ತಾ ಇದ್ದಾರೆ. ಅದು ನಮಗೀಗ ಕೇಳಿಸ್ತಾ ಇದೆ. ಆ ದಿನಕ್ಕಾಗಿ ಈ ದೇಶದ ನಿಜವಾದ ರಾಷ್ಟ್ರಭಕ್ತ ಭಕ್ತ ಕಾಯ್ತಾ ಇದ್ದ ಅಲ್ವಾ? ಖಂಡಿತ ಕಮೆಂಟ್ ಮಾಡಿ. ನಮಸ್ಕಾರ.